ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 45. ಲೇಖಕರು ಕೈಸರ್ ಜಹಾ. ಕಾವ್ಯಾಳನ್ನು ಪಿಕ್ ಮಾಡಲು ಬಂದವನು ಆಕೆಯನ್ನು ಅಲ್ಲಿ ಒಬ್ಬ ಹುಡುಗನ ಜೊತೆ ನೋಡಿದವನು ತಾನು ತಪ್ಪು ತಿಳಿಯಬಾರದು, ಕಾವ್ಯ ತುಂಬ ಒಳ್ಳೆಯವರು ಎಂದು ಕಾಲ್ ಮಾಡುವನು. ಹಾಗೆಯೇ ನೋಡಿದವಳು ಆರ್ಯನ್ ದೂರದಲ್ಲಿ ಕಾಣಿಸಿದಾಗ ಇದೇ ನಿಮಗೆ ಎಂದು ಹೇಳಿಕೊಂಡವಳು ಕಾಲ್ ರಿಸೀವ್ ಮಾಡಿ, ಹೇಳಿ ಆರ್ಯನ್, ಎಲ್ಲಿದ್ದೀರಾ ನೀವು? ನಾನು ನಿಮ್ಮ ಆಫೀಸ್ ಕೆಳಗಡೆ ನಿಂತಿದ್ದೀನಿ ಎನ್ನುವನು. ಆರ್ಯನ್, ನೀವು ಹೋಗಿ, ನಾನು ನನ್ನ ಫ್ರೆಂಡ್ ಜೊತೆ ಕೆಫೆನಲ್ಲಿ ಇದ್ದೀನಿ, ಅವನೇ ಡ್ರಾಪ್ ಮಾಡುತ್ತಾನೆ, ಓಕೆ, ನಾನು ಬ್ಯುಸಿ ಇದ್ದೀನಿ, ಬಾಯ್ ಎಂದು ಹೇಳಿ ಕಾಲ್ ಕಟ್ ಮಾಡುವಳು. ಆರ್ಯನ್ ದೂರದಿಂದ ಆಕೆ ನಗುತ್ತಾ ಮಾತನಾಡುತ್ತಿದ್ದುದನ್ನು ನೋಡಿ, ಒಂದು ದಿನವೂ ನನ್ನ ಜೊತೆ ಹೀಗೆ ಇಷ್ಟು ಚೆನ್ನಾಗಿ ನಗುತ್ತಾ ಮಾತನಾಡಿಲ್ಲ, ಫ್ರೆಂಡ್ಸ್ ಜೊತೆ ಹೇಗೆ ಮಾತನಾಡುತ್ತಿದ್ದಾರೆ ಎಂದು ಮನದಲ್ಲೇ ಹೇಳಿಕೊಂಡವನಿಗೆ ಆ ಹುಡುಗನ ಮೇಲೆ ಜಲಸ್ ಫೀಲ್ ಆಗುವುದು. ಅವನ ಮುಖ ನೋಡಲು ಪ್ರಯತ್ನಿಸುವನು, ಆದರೆ ದೂರದಿಂದ ಅವನ ಮುಖ ಸರಿಯಾಗಿ ಕಾಣುವುದಿಲ್ಲ. ಅವನನ್ನು ನೋಡಲಿಕ್ಕಾಗದೆ ಮಿಶ್ರಿತ ಭಾವನೆಗಳಿಂದ ಭಾರ ಮನಸ್ಸಿನಿಂದ ಅಲ್ಲಿಂದ ಹೋಗುವನು. ಆರ್ಯನ್ ಹೋದ ನಂತರ ಆಕೆಯ ಗೆಳತಿ ನೇಹಾ ಬಂದವಳು, ಕಾವ್ಯ ಏನೇ ಇದು, ಪಾಪ ಯಾಕೆ ಆರ್ಯನ್ ಹಾಗೆ ಕಳುಹಿಸಿಬಿಟ್ಟೆ ಎಂದು ಕೇಳಿದಾಗ, ನಿನಗೆ ಅದೆಲ್ಲ ಗೊತ್ತಾಗಲ್ಲ ನೇಹಾ, ಮತ್ತೆ ರಾಹುಲ್ ಏನು ಸಮಾಚಾರ, ಅಂತೂ ನನ್ನ ಫ್ರೆಂಡ್ ನಿಮಗೆ ಇಷ್ಟ ಆದಳು ಅಲ್ಲವಾ ಎಂದು ತನ್ನ ಮುಂದೆ ಕುಳಿತಿದ್ದ ರಾಹುಲನ್ನು ನೋಡಿ ಕೇಳುವಳು. ನೇಹಾ ಕೈ ಹಿಡಿದ ರಾಹುಲ್, ಹೌದು ಕಾವ್ಯ, ನೇಹಾ ಮೊದಲು ಗೆಳತಿ ಆದಾಗ ಹಾಗೆ ಏನೂ ಭಾವನೆ ಇರಲಿಲ್ಲ, ಆದರೆ ಅವರ ಸರಳತನ, ಮೃದು ಸ್ವಭಾವ ಎಲ್ಲವೂ ತುಂಬ ಇಷ್ಟವಾಯಿತು. ನಮ್ಮ ಕತೆ ಬಿಡಿ, ನಿಮ್ಮ ಕತೆ ಹೇಗೆ ನಡೀತಾ ಇದೆ ಎಂದು ಕೇಳಿದಾಗ, ಇನ್ನೂ ಟ್ರ್ಯಾಕ್ಗೆ ಬಂದಿಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನಿಸುತ್ತೆ, ಆದರೂ ನಮ್ಮ ಕತೆ ಮುಂದುವರಿಯುತ್ತೆ ಎಂದು ಹೇಳಿ ನಸು ನಗು ನೀಡಿ, ಸರಿ ನಾನಿನ್ನು ಹೊರಡುತ್ತೀನಿ ಎಂದು ಹೇಳಿದವಳು ಅಲ್ಲಿಂದ ಆಟೋ ಹಿಡಿದು ಮನೆಗೆ ಹೋಗುವಳು. ಆರ್ಯನ್ ತನ್ನನ್ನು ಕರೆದುಕೊಂಡು ಹೋಗಲು ಬಂದೇ ಬರುತ್ತಾನೆ ಎಂದು ತಿಳಿದಿದ್ದ ಕಾವ್ಯ ನೇಹಾ ತನ್ನ ಬಾಯ್ ಫ್ರೆಂಡ್ ರಾಹುಲ್ನನ್ನು ಮೀಟ್ ಆಗಲು ಆಫೀಸಿನ ಹತ್ತಿರದಕ್ಕೆ ಹೋದಾಗ ಕಾವ್ಯ ಸಹ ತಾನು ರಾಹುಲ್ ಜೊತೆ ಮಾತನಾಡಿ ತುಂಬ ದಿನಗಳು ಆಗಿದೆ, ನಾನು ಅವನನ್ನು ಮಾತನಾಡಿಸುತ್ತೇನೆ ಎಂದು ಬೇಕಂತಲೇ ಆರ್ಯನ್ ಬರುವ ಟೈಮಿಗೆ ಕೆಫೆಗೆ ಹೋಗುವಳು. ನೇಹಾ ಅಲ್ಲಿದ್ದರೆ ಸರಿ ಬರುವುದಿಲ್ಲ ಎಂದು ಕಾವ್ಯ ಆಕೆಯನ್ನು ಒಳಗಡೆ ಹೋಗಿ ಆರ್ಡರ್ ನೀಡಿ ಬಾ ಎಂದು ಕಳುಹಿಸಿ ತಾನು ರಾಹುಲ್ ಜೊತೆ ಹೊರಗಡೆ ಕೂರುವಳು. ಎಲ್ಲವೂ ಕಾವ್ಯ ತಾನಂದುಕೊಂಡಂತೆಯೇ ಆರ್ಯನ್ ಬಂದು ಕಾವ್ಯ ಮತ್ತು ರಾಹುಲ್ ಇಬ್ಬರನ್ನೇ ನೋಡಿರುವನು. ಅಂಗಡಿಗೆ ವಾಪಸ್ ಬಂದ ಆರ್ಯನ್ ಕಾವ್ಯ ಯಾರ ಜೊತೆಯಲ್ಲಿ ಇದ್ದಳು ಎನ್ನುವ ಯೋಚನೆಯಲ್ಲಿಯೇ ಕೆಲಸ ಮಾಡುವನು. ಮನೆಗೆ ಬಂದ ಕಾವ್ಯ ಆರ್ಯನ್ ಹೇಗೆ ಬಿಹೇವ್ ಮಾಡಬಹುದು ಎಂದು ಯೋಚಿಸುವಳು. ಜಾನಕಿಯವರು ಇವತ್ತು ಸ್ವಲ್ಪ ರುಚಿಕರ ಅಡುಗೆ ಮಾಡೋಣ ಎಂದು ಹೇಳಿ ಮೂರು ಜನರು ಸೇರಿ ಪಲಾವ್, ಮೊಸರು ಗೊಜ್ಜು, ಬೋಂಡ, ಶಾವಿಗೆ ಪಾಯಸ ಮಾಡಿ ಜಯದೇವ್ ಮತ್ತು ಆರ್ಯನ್ಗಾಗಿ ಕಾಯುತ್ತಾ ಕುಳಿತಿರುವರು. ಸುಮಾರು 9 ಗಂಟೆಗೆ ಇಬ್ಬರು ಬಂದಾಗ ತುಂಬ ದಣಿವಾಗಿರುವರು. ಗ್ರಾಹಕರು ಹೆಚ್ಚಾಗಿ ಇದ್ದ ಕಾರಣ ದಣಿದು ಬಂದ ಇಬ್ಬರಿಗೂ ಕಾವ್ಯ ಕುಡಿಯಲು ನೀರನ್ನು ನೀಡಿ, ಬಿಸಿ ಬಿಸಿ ಸ್ನಾನ ಮಾಡಿ ಬನ್ನಿ, ಮೈ ಹಗುರ ಆಗುತ್ತೆ ಎಂದು ಹೇಳಿ ಕಳುಹಿಸುವಳು. ಇಬ್ಬರು ಸ್ನಾನ ಮಾಡಲು ಹೋಗುವರು. ಸ್ನಾನ ಮುಗಿಸಿ ಊಟಕ್ಕೆ ಕುಳಿತಾಗ ಜಯದೇವರವರು, ಏನು ಜಾನಕಿ ಇವತ್ತು ಒಳ್ಳೆಯ ಅಡುಗೆ ಮಾಡಿದ್ದೀಯಾ, ಯಾರಾದರೂ ನೆಂಟರು ಬಂದಿರುವರೇ ಎಂದು ಕೇಳಿದರು. ರೀ, ಇವತ್ತು ನಮ್ಮ ಅಂಗಡಿ ಹೊಸದಾಗಿ ಪ್ರಾರಂಭ ಆಗಿದ್ದು ಅಲ್ಲವಾ, ಆ ಖುಷಿಯಲ್ಲಿ ಕಣ್ರಿ, ಅದಕ್ಕೆ ಮತ್ತೆ ಒಳ್ಳೆಯ ಅಡುಗೆ ಮಾಡೋಣ ಎಂದೆನಿಸಿ ನಾವು ಮೂವರು ಮಾಡಿದೆವು. ಮತ್ತೆ ವ್ಯಾಪಾರ ಹೇಗೆ ನಡೆಯಿತು ಎಂದು ಜಾನಕಿ ಕೇಳಿದಾಗ, ಮೊದಲು ಅಂಗಡಿಯಲ್ಲಿ ಸರಿಯಾಗಿ ವ್ಯಾಪಾರನೇ ಆಗ್ತಾ ಇರಲಿಲ್ಲ ಕಣೆ, ಇವತ್ತು ದೇವರ ದಯೆ ತುಂಬ ಚೆನ್ನಾಗಿ ವ್ಯಾಪಾರ ಆಯಿತು. ಆರ್ಯನ್, ನಾನು ನಿನ್ನೊಂದಿಗೆ ದುಡ್ಡು ಎಣಿಸೋದಕ್ಕೆ ಹೇಳಿದ್ದೆನಲ್ಲ, ಎಷ್ಟು ಆಯಿತು ವ್ಯಾಪಾರ ಎಂದು ಕೇಳುವರು. ಅಪ್ಪ, 82,000 ಎಂದಾಗ ಜಾನಕಿ ಮತ್ತು ಜಯದೇವ್ ಪರಸ್ಪರ ಸಂತೋಷದಿಂದ ಮುಖ ಮುಖ ನೋಡಿಕೊಳ್ಳುವರು. ಏನು ಅಷ್ಟೊಂದು ವ್ಯಾಪಾರ ಆಯಿತಾ ಎಂದು ಅಶ್ವಿನಿ ಕೇಳಿದಾಗ ಊಟ ಬಡಿಸುತ್ತಿದ್ದ ಜಾನಕಿ ಆಕೆಯ ತಲೆಗೆ ಮೊಟಕಿ, ಬಿಡ್ತು ಅನ್ನೆ, ಆ ರೀತಿ ಕಣ್ಣು ಹಾಕಬಾರದು ಎನ್ನುವರು. ದೇವರ ಕೃಪೆ ಎಂದಾಗ ಜಯದೇವರವರು, ಕಾವ್ಯ ಅದರಲ್ಲಿ ಲೋನ್ ಅಮೌಂಟ್ ತಗೋ ಬಿಡಮ್ಮ ಎಂದಾಗ, ಮಾವ ಅದಕ್ಕೆ ಅರ್ಜೆಂಟ್ ಏನಿಲ್ಲ, ನನ್ನ ಸಂಬಳದಲ್ಲಿ ಅದು ಕಟ್ಟಾಗುತ್ತೆ, ಈಗ ಖಾಲಿಯಾಗಿರುವ ವಸ್ತುಗಳನ್ನು ತಂದು ಹಾಕಿ, ಇವತ್ತು ಮೊದಲನೇ ದಿವಸ, ಅದಕ್ಕೆ ಚೆನ್ನಾಗಿ ಆಗಿದೆ, ಹೀಗೆ ಮುಂದುವರೆದರೆ ಮೇಲೆ ಇನ್ನೊಂದು ಫ್ಲೋರ್ ಕಟ್ಟುವ ಬಗ್ಗೆ ಯೋಚನೆ ಮಾಡೋಣ.
ಅಂಗಡಿ ತುಂಬ ಎಲ್ಲ ವಸ್ತುಗಳು ಭರ್ತಿಯಾಗಿ ಇರಬೇಕು ಮಾವ, ಖಾಲಿಯಾಗುತ್ತಾ ಇದೆ ಅಂತ ಗೊತ್ತಾಗುತ್ತೆ ನೋಡಿ, ಆಗಲೇ ಎಲ್ಲವನ್ನೂ ತರಿಸಿ ಬಿಡಬೇಕು. ಹಾಗಿದ್ದಾಗ ಮಾತ್ರ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ ಎಂದಾಗ ಆರ್ಯನ್, ಹೌದು ಅಪ್ಪ, ಇವತ್ತು ಮೊದಲನೇ ದಿನ ಅಂತ ವ್ಯಾಪಾರ ಚೆನ್ನಾಗಿ ನಡೆಯಿತು. ಇನ್ನು ಮೇಲೆ ಹೇಗೆ ನಡೆಯುತ್ತದೆಯೋ ಏನೋ ಅದು ನೋಡಬೇಕು. ಕಾವ್ಯ ಹೇಳುತ್ತಾ ಇರುವುದು ಸರಿನೇ. ಯಾವ ವಸ್ತುಗಳು ಖಾಲಿಯಾಗಿದೆ ಅಂತ ನಾಳೆ ನೋಡಿ ಆರ್ಡರ್ ಮಾಡ್ತೀನಿ. ಅಷ್ಟರಲ್ಲಿ ಜಯದೇವರವರು ಆರ್ಯನ್ನೊಂದಿಗೆ, ಅದರಲ್ಲಿ ಸ್ವಲ್ಪ ದುಡ್ಡು ನಿನ್ನ ಅಮ್ಮನಿಗೆ ಕೊಡು, ಮನೆ ಖರ್ಚಿಗೆ ಇರಲಿ ಎನ್ನುವರು. ಅಷ್ಟರಲ್ಲಿ ಕಾವ್ಯ, ಮಾವ ಏನೂ ಬೇಡ, ನನ್ನ ಅಕೌಂಟ್ನಲ್ಲಿ ಇಷ್ಟು ದಿನ ಕೆಲಸ ಮಾಡಿರುವ ದುಡ್ಡು ಹಾಗೆಯೇ ಇದೆ, ಜಾಸ್ತಿ ಖರ್ಚು ಆಗಿಲ್ಲ ಮಾವ, ಅದರಲ್ಲಿ ನಾನು ಅತ್ತೆಗೆ ಕೊಡುತ್ತೇನೆ. ನೀವು ಮೊದಲು ಈ ತಿಂಗಳು ಬಿಸ್ನೆಸ್ ಹೇಗೆ ನಡೆಯುತ್ತೆ ಎನ್ನುವುದನ್ನು ನೋಡಿ. ಮನೆ ಖರ್ಚಿನ ಬಗ್ಗೆ ಆಗಲಿ ಲೋನ್ ಬಗ್ಗೆ ಆಗಲಿ ಜಾಸ್ತಿ ಯೋಚನೆ ಮಾಡಲು ಹೋಗಬೇಡಿ. ಮೊದಲೆಲ್ಲ ಅಂಗಡಿಯ ಹಣವನ್ನು ಅಂಗಡಿಗೆ ಹಾಕಿ, ಮುಂದುವರಿಯುತ್ತಾ ಹೋದಂತೆ ನಮಗೆ ನಮ್ಮ ಲಾಭ ಬಂದೇ ಬರುತ್ತದೆ. ಆರ್ಯನ್, ನಾನು ನಮ್ಮ ಸ್ಟಾಫಿಗೆಲ್ಲ ಹೇಳಿದ್ದೀನಿ, ಅವರೇನಾದರೂ ಅಂಗಡಿಗೆ ಬಂದರೆ ಅವರಿಗೆ ಸ್ವಲ್ಪ ಡಿಸ್ಕೌಂಟ್ ಕೊಡಿ ಎಂದು ಹೇಳಿದಾಗ ನಕ್ಕ ಜಯದೇವರವರು, ನಿನ್ನಂತಹ ಸೊಸೆಯನ್ನು ಪಡೆಯಲು ನಾವು ಪುಣ್ಯ ಮಾಡಿದ್ದೀವಿ ಕಣಮ್ಮ ಎಂದು ಹೇಳುವರು. ಊಟ ಮುಗಿಸಿದ ಕಾವ್ಯ ಕೈ ತೊಳೆದು ರೂಮಿಗೆ ಹೋಗಿ ತಾನು ಬರುವಾಗ ಡ್ರಾ ಮಾಡಿಕೊಂಡು ಬಂದಿದ್ದ ನನ್ನ ಸಂಬಳ ಪೂರ್ತಿ 65,000 ರೂಗಳನ್ನು ತಂದು, ಅತ್ತೆ ತಗೊಳ್ಳಿ, ಇದು ಈ ತಿಂಗಳು ಮನೆ ಖರ್ಚಿಗೆ, ಮನೆ ಸಾಮಗ್ರಿ ಏನು ಬೇಕು ಅದನ್ನೆಲ್ಲ ದುಡ್ಡು ಕೊಟ್ಟು ನಮ್ಮ ಅಂಗಡಿಯಿಂದಲೇ ತರಿಸಿಕೊಳ್ಳಿ. ಆರ್ಯನ್, ಅತ್ತೆ ಲಿಸ್ಟ್ ಕೊಡ್ತಾರೆ, ನೀವು ಎಲ್ಲವನ್ನೂ ನಾಳೆ ತಗೋಬನ್ನಿ ಎಂದು ಹೇಳಿ ತನ್ನ ಅತ್ತೆಗೆ ದುಡ್ಡನ್ನು ನೀಡಿದಾಗ ಜಾನಕಿ ಜಯದೇವ್ ಅವರ ಕಡೆಗೆ ನೋಡುವರು. ಜಯದೇವರವರು ತೆಗೆದುಕೋ ಎಂಬಂತೆ ಕಣ್ಣಿನಲ್ಲಿ ಹೇಳಿದಾಗ ತೆಗೆದುಕೊಂಡವರ ಕಣ್ಣಿನಿಂದ ಒಂದು ಹನಿ ಜಾರುವುದು. ಅತ್ತೆ ಏನಾಯಿತು ಎಂದು ಕಾವ್ಯ ಕೇಳಿದಾಗ, ಕಾವ್ಯ ನೀನು ತುಂಬ ಒಳ್ಳೆಯವಳು ಕಣಮ್ಮ, ನೀನು ಈ ಮನೆಗೆ ಬಂದ ಮೇಲೆ ನಾವು ನಿನಗೆ ಏನೂ ಕೊಡಿಸಲಿಲ್ಲ, ಉಲ್ಟಾ ನಿನ್ನಿಂದಲೇ ಎಲ್ಲದಕ್ಕೂ ದುಡ್ಡನ್ನು ತೆಗೆದುಕೊಳ್ತಾ ಇದ್ದೇವೆ. ನನಗೆ ಏನು ಅನ್ನಿಸುತ್ತಾ ಇದೆ ಅಂದರೆ ನಾವುಗಳು ಏನಾದರೂ ನಿನ್ನನ್ನು ದುರುಪಯೋಗ ಮಾಡಿಕೊಳ್ಳುತ್ತಿದ್ದೇವಾ ಅಂತ ಅನ್ನಿಸುತ್ತಿದೆ ಎಂದಾಗ, ಯಾಕೆ ಯೋಚನೆ ಮಾಡುತ್ತೀರಾ, ನಾನು ನಿಮ್ಮವಳು ತಾನೆ, ನಿಮ್ಮವಳು ಎಂದ ಮೇಲೆ ನಾನು ಖರ್ಚು ಮಾಡುವುದರಲ್ಲಿ ಏನು ತಪ್ಪಿದೆ ಅತ್ತೆ?
ಅತ್ತೆ, ಮುಂದಕ್ಕೆ ಅಂಗಡಿ ವ್ಯಾಪಾರ ಚೆನ್ನಾಗಿ ಆಗಿ ಒಳ್ಳೆಯ ಹೆಸರು ಮಾಡುತ್ತೇವೆ ನೋಡಿ, ಆವಾಗ ನಾನೇ ನನಗೆ ಏನು ಬೇಕೋ ಅಂತ ಕೇಳುತ್ತೇನೆ, ಆವಾಗ ನನಗೆ ಕೊಡಿಸುವಿರಂತೆ ಸರಿನಾ ಎಂದಾಗ ಎಲ್ಲರೂ ನಸುನಗು ನೀಡುವರು. ಊಟ ಮುಗಿದ ನಂತರ ಸ್ವಲ್ಪ ಸಮಯ ಮಾತನಾಡುತ್ತಾ ಕುಳಿತವರು 10:30ಕ್ಕೆ ಮಲಗಲು ಹೋಗುವರು. ರೂಮಿಗೆ ಬಂದ ಕಾವ್ಯ ಬೇಕಂತಲೇ ಪುಸ್ತಕವನ್ನು ಹಿಡಿದು ಸೋಫಾದ ಮೇಲೆ ಕೂರುವಳು. ಆರ್ಯನ್ ಆಕೆಯನ್ನು ನೋಡಿದವನು, ಏನ್ರಿ ಕಾವ್ಯ, ನೀವು ನನ್ನ ಜೊತೆ ಮಾತನಾಡುವುದು ಬಿಟ್ಟು ದಿನವೂ ಪುಸ್ತಕ ಓದುತ್ತಾ ಕುಳಿತಿರುತ್ತೀರಲ್ಲ? ಆರ್ಯನ್, ಈಗ ತಾನೇ ಹೊರಗೆ ಮಾತನಾಡಿದ್ದೀವಿ, ಈಗ ಮತ್ತಿನ್ನೇನು ಮಾತನಾಡಬೇಕು ಎಂದಾಗ, ಅದು ಫ್ಯಾಮಿಲಿ ಕುರಿತು ಮಾತನಾಡಿದ್ದು, ಈಗ ನಾವು ನಮ್ಮ ಬಗ್ಗೆ ಪರ್ಸನಲ್ ವಿಷಯ ಮಾತನಾಡಬಾರದಾ ಎಂದಾಗ ಪುಸ್ತಕದ ಮರೆಯಲ್ಲಿ ನಕ್ಕವಳು ಪುಸ್ತಕವನ್ನು ತೆರೆದಿಟ್ಟು ಮಂಚದ ಮೇಲೆ ಬಂದು ಕುಳಿತು, ಸರಿ ಏನು ವಿಷಯ ಹೇಳಿ ಎಂದು ಕೇಳಿದಾಗ, ಹೀಗೆ ಕೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡಿಕೊಳ್ಳಬೇಡಿ, ಇವತ್ತು ನೀವು ಕೆಫೆನಲ್ಲಿ ಯಾರ ಜೊತೆ ಇದ್ದಿದ್ದು ಎಂದು ಕೇಳುವನು. ಓಹ್ ಅವನಾ, ನನ್ನ ಕ್ಲಾಸ್ಮೇಟ್, ತುಂಬ ದಿನಗಳ ನಂತರ ಸಿಕ್ಕಿದ್ದನು, ಅದಕ್ಕೆ ಅಲ್ಲಿಗೆ ಹೋಗಿದ್ದೆ ಎಂದಾಗ ಹ್ಞೂ ಎನ್ನುವನು. ಮತ್ತೆ ಇನ್ನೇನು ಪರ್ಸನಲ್ ವಿಷಯ ಎಂದು ಕಾವ್ಯ ಆರ್ಯನ್ ಬಳಿ ಕೇಳಿದಾಗ ಅವನಿಗೆ ಮಾತನಾಡಬೇಕೆಂದು ಗೊತ್ತಾಗುವುದಿಲ್ಲ. ಏನಿಲ್ಲ ಎನ್ನುವನು. ಸರಿ ಹಾಗಿದ್ದರೆ ಮಲಗಿ, ತುಂಬ ಸುಸ್ತಾಗಿದ್ದೀರಾ ಅನಿಸುತ್ತೆ ಎಂದು ಹೇಳಿ ತಾನು ಅವನಿಗೆ ಬೆನ್ನು ಮಾಡಿ ಮಲಗುವಳು. ಆರ್ಯನ್ ಅವಳ ಬೆನ್ನನ್ನು ನೋಡುತ್ತಾ ನಿಧಾನವಾಗಿ ಕಾವ್ಯ ಎಂದು ಪಿಸುಮಾತಿನಲ್ಲಿ ಕರೆಯುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.